18ನೇ ಶತಮಾನದ ಇಡೀ ವಿಶ್ವ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂತು. ಹೈಯೆಸ್ಟ್ GDP, ಬ್ರಿಟಿಷರು ಬರುವ ಮೊದಲು ಹೈಯೆಸ್ಟ್ GDP ಸಂಪತ್ತು ಇದ್ದದ್ದು ನಮ್ಮ ದೇಶದ. ಅದಕ್ಕೆ ಹೆಚ್ಚು ಹೇಳ್ತಾರೆ, ಸುಮ್ಮನೆ ಬಂದಿಲ್ಲ ಜನಗಳು, ಯಾಕಂದ್ರೆ ಸಂಪತ್ತಿಗಾಗಿ ಬಂದರು ಬ್ರಿಟಿಷರು ಸೇರಿ. ಆಗ ಭಾರತದಲ್ಲಿ ಮೊಘಲರ ಮತ್ತು ದಕ್ಷಿಣ ಭಾರತದಲ್ಲಿ ಮೈಸೂರು ಒಡೆಯರ ಆಳ್ವಿಕೆ ಸೇರಿದಂತೆ ನೂರಾರು ಆಡಳಿತಗಳಿತ್ತು. ಸಾಂಬಾರು ಪದಾರ್ಥಕ್ಕಾಗಿ ಇಡೀ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿದ್ದೆವು. ಆಗ ಭಾರತದ GDP ವಿಶ್ವದ ಎಲ್ಲ ರಾಷ್ಟ್ರಗಳಿಗಿಂತ ಅತ್ಯಧಿಕವಾಗಿದೆ. ಅಂದರೆ how rich we are. Macaulay ಬ್ರಿಟಿಷರ ಕಾಲದಲ್ಲಿ ಒಬ್ಬ ವಿದ್ವಾಂಸ ಇಲ್ಲಿ ಬಂದಿದ್ದ. ಉತ್ತರ ಭಾರತದಲ್ಲೆಲ್ಲ ಸಂಚಾರ ಮಾಡಿ ಅವ ಏನು ಬರ್ದ ಅಂತೇಳಿದ್ರೆ, ಇಲ್ಲಿ ಯಾರು ಭಿಕ್ಷುಕರಿಲ್ಲ ಅಂತೇಳಿ ಆಲೋಚನೆ ಮಾಡಿ. ಅಂದಿನ ಕಾಲದಲ್ಲಿ ಭಿಕ್ಷುಕರಿಲ್ಲದಲ್ಲಿ ಈಗ ಭಿಕ್ಷುಕರಾದರು. ಯಾಕೆ? ಬ್ರಿಟಿಷ್ ಆಡಳಿತ. ಈಗಲೂ ಭಿಕ್ಷುಕರು ಬಂದಿದ್ರೆ ಅದು ನಮ್ಮ ಆಡಳಿತ ಇದೆ. ಭಿಕ್ಷುಕರು ಇಲ್ಲದ ದೇಶ ಇಡೀ ಜಗತ್ತಿನಲ್ಲಿ ಒಂದು ಇದ್ದರೆ ಅದು ಭಾರತ ಮಾತ್ರ. ಆಲೋಚನೆ ಮಾಡಿ. We have to analyse, understand where we are gone wrong. ಆದ್ದರಿಂದ ಬ್ರಿಟಿಷರ 250 ವರ್ಷಗಳ ಆಳ್ವಿಕೆಯಲ್ಲಿ ನಾವು ಭಾರತ ಅತ್ಯಂತ ಅಧೋಗತಿಗೆ ಇಳಿದೆವು, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ. ನಮ್ಮ ಅಸ್ತಿತ್ವಕ್ಕಾಗಿ ಅವರು ಅನೇಕ ಧರ್ಮ ಮತ್ತು ಜಾತಿಗಳ ನಡುವೆ ಸಂಘರ್ಷವನ್ನು ಹುಟ್ಟಿ, ಯಾವ ಯಾವ ಜಾತಿ ಧರ್ಮಗಳ ಮಧ್ಯೆ ಸಂಘರ್ಷ ಆಗ್ತದೆ ಆಗ ದೇಶ ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಧೋಗತಿಗೆ ಬಂದಿದೆ. ಇದು ಇತಿಹಾಸ, ಇದು ಸಂಸ್ಕೃತಿ. ಇದನ್ನು ನಾನು ಅಧ್ಯಯನ ಮಾಡಿದ್ದೇನೆ ಬಹಳ ಸೂಕ್ಷ್ಮವಾಗಿ. ಆದ್ದರಿಂದ ಅರಿಸ್ಟಾಟಲ್ ಎನ್ನುವ ರಾಜ್ಯಶಾಸ್ತ್ರದ ಮೂಲ ಪ್ರವರ್ತಕ ದೇಶವನ್ನು ಆಯುಧಗಳು ಆಳುವುದಿಲ್ಲ, ಅದಕ್ಕೆ ಬದಲಾದ ಚಿಂತನೆಗಳು ಆಳ್ತವೆ ಅಂತ. ಅಂದರೆ ಚಿಂತನೆ ಶುದ್ಧವಾಗಿರಬೇಕು, ವಿಚಾರಪರವಾಗಿರಬೇಕು, ಪ್ರೊವೋಕೇಟಿವ್ ಇರಬೇಕು. ಎಲ್ಲಿ ಈ ಚಿಂತನೆಗಳಿರುವುದಿಲ್ಲ ಅಲ್ಲಿ ಸಂಸ್ಕೃತಿ ಇರುವುದಿಲ್ಲ, ಸಂಸ್ಕಾರ ಇರುವುದಿಲ್ಲ, ಬೆಳವಣಿಗೆ ಇರುವುದಿಲ್ಲ, ಆರ್ಥಿಕವಾಗಿ ಸಾಮಾಜಿಕವಾದ ಏಳಿಗೆ ಆಗುವುದಿಲ್ಲ. This is what ಇವತ್ತಿನ ಜನಾಂಗ ಇವತ್ತು ಆಲೋಚನೆ ಮಾಡಬೇಕು. ನಮ್ಮ ಚಿಂತನೆಗಳು ಯಾವ ರೀತಿಯಲ್ಲಿ ಇರಬೇಕು, ಆ ಚಿಂತನೆಗಳಿಂದಲೇ ಭಾರತದ ಸ್ವರೂಪ ಬದಲಾವಣೆ ಅಥವಾ ಸಮಾಜದ ಸ್ವರೂಪ ಬದಲಾವಣೆ ಆಗ್ತದೆ. ಇಂಥ ಚಿಂತನೆಗಳು ಆಯಾಯ ಜನಾಂಗದ ಜೀವನ ಮೌಲ್ಯವಾಗಿರ್ತದೆ. ಗ್ರೀಕರ ಕೊಡುಗೆಯನ್ನು ಈ ದೃಷ್ಟಿಯಿಂದಲೂ ನೋಡಲಾಗಿದೆ. ಅದೇ ರೀತಿ ಭಾರತೀಯರು ವಸುದೈವ ಕುಟುಂಬಕ ಮಹತ್ವದ ಚಿಂತನೆ. ಇದು ಬರೀ ಸ್ಲೋಗನ್ ಅಲ್ಲ. ವಸುದೈವ ಕುಟುಂಬಕ್ಕಂತೇಳಿ ಆ ಸೂತ್ರ ಇಡೀ ಜಗತ್ತಿನಲ್ಲಿ ಬಂದದ್ದು ಭರತ ಖಂಡದ ಈ ಪವಿತ್ರ ಭೂಮಿ. That means ಅಂದರೆ ಆಮೇಲೆ ಆದಿಕವಿ ಪಂಪ ಕನ್ನಡದ ಕವಿ ಹೇಳಿದ್ರು, ಮಾನವ ಜಾತಿ ತಾನೊಂದೇ ಒಲಂ, ಮಾನವ ಜಾತಿ ಒಂದು ಅಂತೇಳಿ. ಈ ಥಿಂಕಿಂಗ್ ಎಲ್ಲಿ ಬಂದಿದೆ? ಯಾವ ರಾಷ್ಟ್ರದಲ್ಲಿ ಬಂದಿದೆ? ಭಾರತದಲ್ಲಿ ಮಾತ್ರ. We should be proud of it. ಅದನ್ನೇ ಕುವೆಂಪು ಅವರು ಹೇಳಿದರು, ವಿಶ್ವ ಮಾನವ ಪ್ರಜ್ಞೆ ಅಂತೇಳಿ. ಅವರು ಅದನ್ನು ಬಹಳ ಎತ್ತರಕ್ಕೆ ಕೊಂಡರು. We should be proud of this culture. ಇಂಥ ಸಂಸ್ಕಾರ ಬೇಕು ನಮಗೆ. ಆದ್ದರಿಂದ ಈ ಪ್ರಜ್ಞೆ ಭಾರತೀಯರಿಗೆ ಬರಲು ಅವರ ನಾಗರಿಕತೆ ಮತ್ತು ಸಂಸ್ಕೃತಿಯ ಮೂಲ ಕಾರಣವೆಂದು ನನ್ನ ಗ್ರಂಥ this is the product. ಇದಕ್ಕೆ 21ನೇ ಶತಮಾನದಲ್ಲಿ ವೈಜ್ಞಾನಿಕ ಯುಗದಲ್ಲಿ ಮನುಷ್ಯರಲ್ಲಿ ಸಹಜವಾಗಿ ಮೂಡುವ ಭಿನ್ನಾಭಿಪ್ರಾಯಗಳನ್ನು ಹೇಗೆ ಪರಿಹರಿಸಿಕೊಳ್ಬೇಕು, ಅದಕ್ಕೆ ಸೂತ್ರ ನಮ್ಮ ಈ ಪುಣ್ಯ ನೆಲದಲ್ಲೇ ಇದೆ, ಜಗತ್ತಿನ ಸಂಸ್ಕೃತಿಯಲ್ಲಿ. ಯಾರಿಗೆ ಸಂಸ್ಕೃತಿ ಮತ್ತು ನಾಗರಿಕತೆಯಿಂದ ಮೂಡಿದ ಪ್ರಜ್ಞೆ ಇರುತ್ತದೋ ಅವರು ಜವಾಬ್ದಾರಿಯ ನಾಗರಿಕರಾಗುತ್ತಾರೆ. ಅಂತಹ ಜವಾಬ್ದಾರಿ ನಾಗರಿಕ ಸಮಾಜವನ್ನು ವಿಶ್ವದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ನಿರ್ಮಾಣ ಆಗಬೇಕೆಂಬುದೇ ನನ್ನ ಈ ಒಂದು ಗ್ರಂಥದ ಮೂಲ ಗುರಿ. ಅದಾಗಲಿ, ನಾನು ಕಾಣದೇ ಇರ್ಬೋದು, ಪರವಾಗಿಲ್ಲ, ಒಂದು 1000 ವರ್ಷದ ಆಮೇಲೆ ಅದು ಕೂಡ ಆಗಲಿ, ನನ್ನ ಆತ್ಮ ನೋಡ್ತದೆ ನನ್ನ ಉದ್ದೇಶ. ವೇದವ್ಯಾಸರು ಮಹಾಭಾರತ ರಚಿಸಿದರು. ಈ ಕಥೆಯನ್ನು ಪರೀಕ್ಷಿತ ರಾಜ ಮಗ ಜನಮೇಜಯನಿಗೆ ಸೂತ ಮುನಿಗಳು ಹೇಳ್ತಾರೆ. ಅವರದೇ ಕಥೆ ನಾವು ಮಹಾಭಾರತ. ವ್ಯಾಸ ಮಹರ್ಷಿಗಳ ಜೀವನವೇ ಕತೆ ಅಲ್ವಾ, ಬೇರೆ ಯಾವುದು ಹೊಸ್ತಲ್ಲ ಅದು. ಮಹಾಭಾರತದ ಯುದ್ಧದ ನಂತರ ಪಾಂಡವರು ಮಾತ್ರ ಉಳಿತಾರೆ. ಏನಾದ್ರು ಪ್ರಯೋಜನ ಆಯ್ತಾ? ಅವರ ರಾಜಧಾನಿಯಲ್ಲಿ ಗಂಡಸರೇ ಇರುವುದಿಲ್ಲ, ವಿಧವೆಯರೇ ಇರ್ತಿರ್ತಾರೆ. ಕುರುಕ್ಷೇತ್ರ ಯುದ್ಧ 18 ಅಕ್ಷೋಹಿಣಿ ಸೈನ್ಯವನ್ನು ನುಂಗಿ ನೀರು ಕೊಡ್ತದೆ. ಇಷ್ಟು ದೊಡ್ಡ ಹೇಳ್ತೇವಲ್ಲ ನಮ್ಮ ಮಹಾಭಾರತ ಕುರುಕ್ಷೇತ್ರ ಯುದ್ಧ, ಏನಾಯ್ತು ಕೊನೆಗೆ? ಏನಿಲ್ಲ, ಬರೀ ವಿಧವೆಯರೇ ಇರ್ತಾರೆ, ಬೀದಿ ಬೀದಿಯಲ್ಲಿ ವಿಧವೆಯರೇ ಇರ್ತಾರೆ. 18 ಅಕ್ಷೋಹಿಣಿ ಸೈನ್ಯ ಪೂರ್ತಿ ನಾಶ ಆಗ್ತದೆ. ಅದೇ ಶ್ರೀಕೃಷ್ಣ ಎದುರೇ ಅವರ ಬಂಧುಗಳು ಕಾದಾಡಿ ಮರಣ ಹೊಂದ್ತಾರೆ, ಯಾದವಿ ಕಲಹ. ಇಂಥ ದುರಂತವನ್ನು ವಿಶ್ವದ ಯಾವ ಗ್ರಂಥವೂ ಅಚ್ಚುಕಟ್ಟಾಗಿ ಹೇಳುವುದಿಲ್ಲ. ನನ್ನ ಗ್ರಂಥ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಎಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ಮಾನವ ಜನಾಂಗ ಎಡವಿದೆ ಅಂತೇಳಿ. ನಾಗರಿಕತೆ ಮತ್ತು ಸಂಸ್ಕೃತಿ ಮನುಷ್ಯರೆಲ್ಲರನ್ನೂ ಒಂದು ಎಂಬಂತೆ ಭಾವಿಸಿ ಅವರಿಗೆ ಜೀವನ ಮಾಡಲು ಅವಕಾಶ ಕೊಟ್ಟಿದೆ. ನಾಗರಿಕತೆ ಹೇಳುವ ಮಹತ್ವದ ಸಂದೇಶವೇ ಭಾವೈಕ್ಯತೆ. ದೇಶವನ್ನು ಪ್ರೀತಿಸುವ ಪ್ರತಿಯೊಬ್ಬರೂ ವ್ಯಕ್ತಿ ವ್ಯಕ್ತಿಯಲ್ಲಿ, ಜಾತಿ ಜಾತಿಯಲ್ಲಿ, ಧರ್ಮ ಧರ್ಮದಲ್ಲಿ ಬೆಂಕಿ ಹಚ್ಚಬಾರದು.
ಮನುಷ್ಯರನ್ನು ನಿರಂತರವಾಗಿ ಜಾಗೃತಿ ಮಾಡುತ್ತಿರುವ ಮಹಾನ್ ವ್ಯಕ್ತಿಗಳು ನಾಗರಿಕತೆ ಮತ್ತು ಸಂಸ್ಕೃತಿಯ ಭಾಗವಾಗಿದ್ದಾರೆ. ಗೌತಮ ಬುದ್ಧ, ಯೇಸು, ಪ್ರವಾದಿ ಪೈಗಂಬರ್, ಆದಿಗುರು ಶ್ರೀ ಶಂಕರಾಚಾರ್ಯ, ಶ್ರೀ ರಾಮಾನುಜಾಚಾರ್ಯರು, ಶ್ರೀ ಬಸವಣ್ಣ, ಶ್ರೀ ಮಧ್ವಾಚಾರ್ಯರು, ಮಹಾತ್ಮ ಗಾಂಧಿ ಮೊದಲಾದ ದಾರ್ಶನಿಕ ಮಹಾಪುರುಷರು, ಅವರೆಲ್ಲರೂ ಕೂಡ ಅವರಿಗೆ we all salute. ಇದರಲ್ಲಿ ಜಾತಿ, ಬಣ್ಣ, ವರ್ಣ ಮತ್ತೊಂದು ಸೇರಿಸಲೇಬಾರದು. ಅಲ್ಲಿಂದ ಸಾಂಸ್ಕೃತಿಕ ಪರಂಪರೆಯ ಆಧುನಿಕ ಯುಗದ ಮನುಷ್ಯ ಪ್ರಪಾತಕ್ಕೆ ಜಾರಿ ಬೀಳಬಾರದು. ಇದೇ ನನ್ನ ಮುಖ್ಯವಾದಂಥ ಆಶಯ. ಅದಕ್ಕೆ ಈಗ ಏನಾಗಿದೆ ಅಂದರೆ, ಈಗ ದೇಶದಲ್ಲಿ, ಜಗತ್ತಿನಲ್ಲಿ ಈ ಚಿಂತನೆಗೆ ಕರೋನಾ ಬಂದ್ಬಿಟ್ಟಿದೆ ಅಲ್ವಾ? ಈ ಚಿಂತನೆಗೆ ಕರೋನಾ ಬಂದ್ಬಿಟ್ಟಿದೆ. ಇದಕ್ಕೆ ಆಂಟಿವೈರಸ್ ಹುಡುಕಬೇಕು, ಆಂಟಿಡೋಟ್ಸ್ ಹುಡುಕಬೇಕು. ಇದು ನಡಿಬೇಕಾಗ್ತದೆ. ನನ್ನ ಗ್ರಂಥ ಅಂತ ಆಂಟಿಡೋಟ್, ಆ ಕೊರೋನಾಗೆ ನಾಶ ಮಾಡತಕ್ಕಂಥ ಆಂಟಿವೈರಸ್ ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಆದರೆ ನನ್ನ ಜನ್ಮ ಸಾರ್ಥಕ. ನನ್ನ ಮುಖ್ಯ ಕೊನೆಗೆ ಇರತಕ್ಕಂಥ ಈ 4 ಗ್ರಂಥ ಬಂದ ಮೇಲೆ ನನ್ನ ಲ್ಯಾಬೊರೇಟರಿಯಲ್ಲಿ, ನನ್ನ ಮನಸ್ಸಿನ ಲ್ಯಾಬೊರೇಟರಿಯಲ್ಲಿ ಇಂಥ ಆಂಟಿಡೋಟ್ ಅಥವಾ ಆಂಟಿವೈರಸ್ ಕ್ರಿಯೇಟ್ ಆಗಿ ಕೊರೋನಾ ಇಲ್ಲವಾಗಬೇಕು. ಇದು ಆದ್ದರಿಂದ ಎಲ್ಲಿ ಆ ಅಂಡರ್ ಕರೆಂಟ್ ಇದೆ, ಆ ಒಳಸುಳಿ ಇದೆ, ಅದನ್ನು ಐಡೆಂಟಿಫೈ ಮಾಡಬೇಕು. ಮಾಡಿ you should directly attack. ಅದು ಸಾಮಾಜಿಕ ವಿಜ್ಞಾನಿಗಳು ಮಾಡಬೇಕಾದಂಥ ಕೆಲಸ. ಇವತ್ತು ಸೈಂಟಿಸ್ಟ್ ಡೇ ಅಲ್ವಾ, ವಿಜ್ಞಾನಿಗಳ ದಿವಸ. ಆದ್ದರಿಂದ ವರ್ಲ್ಡ್ ಸೈನ್ಸ್ ಡೇ ಇವತ್ತು. ಆದ್ದರಿಂದ ಈ ಸಂಶೋಧನೆಯ ಪ್ರಕ್ರಿಯೆ ನಿರಂತರವಾಗಿ ನಾನು ಒಬ್ಬನೇ ಮಾಡಲಿಕ್ಕೆ ಬರುವುದಿಲ್ಲ, ಇದು ಇನ್ನೂ ಕೂಡ ನೀವೆಲ್ಲ ಸೇರಬೇಕು, ಆ ಯೋಚನೆಗಳು ಬರಬೇಕು. Those ideas should generate, regenerate and spread all over. That will be the antidote. That will be the antidote for the virus. ಈ ಕೆಲಸ ಆಗಬೇಕೆಂಬ ಉದ್ದೇಶದಿಂದಲೇ ಈ 4 ಗ್ರಂಥ ವಾಲ್ಯೂಮ್ ನಾನು ಹೊರ ತರ್ತಾ ಇದ್ದೇನೆ. ಆದ್ದರಿಂದ ಡೋಂಟ್ ಇದನ್ನು ಏನೋ ಒಂದು ಸ್ವಾರ್ಥದಿಂದ, ಯಾವುದೋ ಒಂದು ಉದ್ದೇಶದಿಂದ, ಯಾವುದೋ ಒಂದು ಆಂಬಿಷನ್ ಮೇಲೆ, ಆಕಾಂಕ್ಷೆ ಮೇಲೆ ಮಾಡ್ತೇನೆ ಅಂತೇಳಿ ಅಲ್ವೇ ಅಲ್ಲ. 100ಕ್ಕೆ 100 ಪಾಲು ಇದು ಪ್ಯೂರ್ ಆ್ಯಂಡ್ ಸಿಂಪಲ್. ಒಂದು ಸಾಮಾಜಿಕ ವಿಜ್ಞಾನಿಯಾಗಿ ನಾನು ಈ ಕ್ಷಕಿರಣವನ್ನು ಈ ರೋಗಕ್ಕೆ ಬೀಳ್ತೇನೆ. I will find out. ಇದು ನನ್ನ ಓದ್ತಾ ಓದ್ತಾ ಪ್ರತಿ volume you find the answer. ಇದರ ಉತ್ತರ ಸಿಗ್ತದೆ ನಮಗೆ, ಸಿಗಲೇಬೇಕು. ಆದರೆ ನೀವು ಕೂಡ ಆಲೋಚನೆ ಮಾಡಬೇಕು, ಓದುಗರು ಕೂಡ ಆಲೋಚನೆ ಮಾಡಬೇಕು. ಅವರಲ್ಲಿ ಕೂಡ ಈ ಚಿಂತನೆ ಜನರೇಟ್ ಆಗಬೇಕು, ರೀಜನರೇಟ್ ಆಗಬೇಕು, ರಿವರ್ಬೇಟ್ ಆಗಬೇಕು. ಇಡೀ ಜಗತ್ತಿಗೆ ಇದು ರಿವರ್ಬೇಟ್ ಆದಾಗ ನಾನು ಬರೆದದ್ದು ಸಾರ್ಥಕ ಅಂತೇಳಿ ನನಗೆ.